ನೋಡಿ, ಒಬ್ಬರನ್ನು ಏಕವಚನದಲ್ಲಿ ಮಾತಾಡೋದು ಅವರ ಸಂಸ್ಕೃತಿ ಅಲ್ಲ. ನಾನು ಪುತ್ತೂರಿನ ಯುವಕರಿಗೆ, ಅದೇ ಸಂಘಟನೆಯ ಪುತ್ತೂರಿನ ಯುವಕರಿಗೆ ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದರೆ ಆ ಪ್ರತಿಭಟನೆಯಲ್ಲಿ ಪುತ್ತೂರಿನವರು ಇದ್ದದ್ದು ಎರಡೇ ಜನ, ಮತ್ತೆ ನಿಮ್ಮ ಸುಳ್ಯದವರನ್ನೆಲ್ಲ ಕರ್ಕೊಂಡು ಒಟ್ಟು 30 ಜನ ಇದ್ದರು. ಅವ ಯಾವನ ಒಬ್ಬ ಎಲ್ಲಿಂದ ಬಂದು ಮುಟ್ಟಾಳ ಮಾತಾಡಿದಾನೆ, ಇನ್ನು ಸ್ವಲ್ಪ ಹೊತ್ತು ಪುತ್ತೂರಲ್ಲಿ ಇರಬೇಕಿತ್ತು. ಅವರಿಗೆ ಬುದ್ಧಿ ಕಲಿಸುವ ಕೆಲಸವನ್ನು ನಾವು ಮಾಡ್ತಾ ಇದ್ವಿ. ನಾವು ಯಾರಿಗೂ ವಿರೋಧ ಇಲ್ಲ, ನಾವು ಯಾರಿಗೂ ವಿರೋಧ ಇಲ್ಲ. ಯಾರು ಅನಾವಶ್ಯಕವಾಗಿ ಇಂಥ ವಿಚಾರಗಳನ್ನು ಸೃಷ್ಟಿ ಮಾಡ್ತಾರೆ ಅವರನ್ನು ವಿರೋಧಿಸುವಂಥ ಶಕ್ತಿ ನಮ್ಮ ಹತ್ರ ಎಲ್ಲ ಕಡೆಯಿಂದ ಇದೆ. ಎಲ್ಲ ಕಡೆಯಿಂದ ಅಂದರೆ ಕಾನೂನು, ನ್ಯಾಯ, ಮಸಲ್ ಪವರು ಎಲ್ಲದರಲ್ಲೂ ನಮ್ಮ ಇದ್ವಿ, ಅದರಲ್ಲಿ ಕಡಿಮೆ ಇಲ್ಲ. ಅವರು ಒಬ್ಬರನ್ನು ಬಂದು ಏಕವಚನದಲ್ಲಿ ಮಾತಾಡಿ ದೊಡ್ಡ ವ್ಯಕ್ತಿ ಆಗ್ಲಿಕ್ಕಿದೆ. ನಾನು ಅವರನ್ನು ಹೇಳುವುದಿಲ್ಲ, ನಾವು ಅವರಿಗೆ ಅಂಥ ಪ್ರಶ್ನೆ ವಿಚಾರಗಳನ್ನು ಹೇಳುವುದಿಲ್ಲ. ಆದರೆ ನಮಗೆ ಅತ್ಯಂತ ಸಂತೋಷ, ಆ ಸಂಘಟನೆಯವರು ಪುತ್ತೂರಿನವರು ಯಾರು ಇದಕ್ಕೆ ಭಾಗಿಯಾಗಲಿಲ್ಲ, ಅದೇ ಅವರಿಗೆ ಉತ್ತರ ಸಾಕು.
ಸುಳ್ಯಕ್ಕೆ ಸಂಬಂಧಿಸಿದ ಹಾಗೆ
ನಾವು ಯಾವತ್ತು ನಾವು ದಕ್ಷಿಣ ಕನ್ನಡ ಜಿಲ್ಲೆ ಅಂತ ತಿಳ್ಕೊಳ್ತೀವಿ. ನಮ್ಮ ಕನಸು ಹೇಗೆ ಅಂತ ಹೇಳಿದ್ರೆ, ಪುತ್ತೂರು ಭವನದ ಬಗ್ಗೆ ಹೇಳಿದ್ವಿ. ಒಂದು 30 ಸೆನ್ಸ್ ಜಾಗವನ್ನು ಕೊಟ್ಟರೆ 2 ಕೋಟಿ ರೂಪಾಯಿ ಈಗಲೂ ರೆಡಿ ಇದೆ. ನಾವು ಮಾಡಬೇಕಾದ್ರೆ ತಳಮಟ್ಟದಲ್ಲಿ ಕಡತ ಮೂವ್ಮೆಂಟ್, ನೀವು 2 30 ಸೆನ್ಸ್ ಜಾಗ ಕೊಡಿ, ಏನಲ್ಲಿ ಬಿಜೆಪಿಯವರು ಕೊಡುದಿಲ್ಲ ಅಂತ ಹೇಳ್ತೀವ? ಇವತ್ತು 2 ಕೋಟಿ ರೂಪಾಯಿ ಕೊಡ್ತಾರೆ ಮುಖ್ಯಮಂತ್ರಿ. ನನ್ನ ಹತ್ರ ಮೊನ್ನೆ ಕರೆದು ಹೇಳಿದ್ದಾರೆ, ಯಾವ ಯಾವ ತಾಲೂಕುಗಳಲ್ಲಿ ಅಂಬೇಡ್ಕರ್ ಭವನ ಇಲ್ಲ, ನೀವು 30 ಸೆನ್ಸ್ ಜಾಗವನ್ನು ಕೊಟ್ಟರೆ 2 ಕೋಟಿ ರೂಪಾಯಿ ಕೊಡ್ತೀವಿ. ಶಾಸಕರು ರೆಡಿ ಮಾಡಿ ಕೊಟ್ಟರೆ 30, ಅದಕ್ಕೆ ಇಮಿಡಿಯೇಟ್ 2 ಕೋಟಿ ರೂಪಾಯಿ ಕೊಡುವಂತ ಕೆಲಸಗಳನ್ನು ಆಗ್ತದೆ. ಬೇರೆ ಯಾವುದೇ ಕೆಲಸ ನಾವು ಸುಳ್ಯಕ್ಕೆ ಹೆಚ್ಚಿನ ಗಮನವನ್ನು ನಾವು ಕೂಡ ಕೊಡ್ತೀವಿ. ಇಲ್ಲಿನ ಕಾಂಗ್ರೆಸ್ ಪಕ್ಷದ ಮುಖಂಡರು ಎಲ್ಲ ನಮ್ಮ ಹತ್ರ ಬರ್ತಾರೆ ಬೇರೆ ಬೇರೆ ವಿಚಾರಕ್ಕೆ. ಇವತ್ತು 9/11 ಬಗ್ಗೆ ಕೂಡ ನಾವು ಒಂದು ಫುಲ್ ಟೈಮ್ ಒಂದು ಅಧಿಕಾರಿಯನ್ನು ಅಲ್ಲಿ ಹಾಕುವಂತ ಕೆಲಸವನ್ನು ಮಾಡಿದ್ದೀವಿ. ಯಾವುದು ತಳಮಟ್ಟದಲ್ಲಿ ತೊಂದರೆಗಳಿದೆ, ಕರೆಂಟ್ ಕೊಡುವಂಥದ್ದು, ತುಂಬಾ ಜನ ಕರೆಂಟ್ ಕನೆಕ್ಷನ್ ಇಲ್ಲದೆ ಇದ್ದಾರೆ. ಅದಕ್ಕೂ ಕೂಡ ಮುಖ್ಯಮಂತ್ರಿ ಮತ್ತೆ ನಮ್ಮ ಇವ್ರ ಹತ್ರ ಮಾತಾಡಿದ, ಇಂಧನ ಸಚಿವರ ಹತ್ರ, ಅದಕ್ಕೂ ಕೂಡ ಇನ್ನೊಂದು ಸುತ್ತೋಲೆಯನ್ನು ಕೊಡುವಂತ ಕೆಲಸವನ್ನು ಮಾಡ್ತಾರೆ. ಯಾವುದು ತಳಮಟ್ಟದಲ್ಲಿ ಕಾರ್ಯಕರ್ತರಿಗೆ ತೊಂದರೆ ಆಗ್ತದೆ, ಇಲ್ಲದೆ ನಮ್ಮ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ, ಅದಕ್ಕೆ ಸ್ಪಂದನೆ ಕೊಡುವಂತ ಕೆಲಸವನ್ನು ಮಾಡ್ತದೆ. ಪುತ್ತೂರು ಉಪ್ಪಿನ ಸುಳ್ಯ ಕೂಡ ನನಗೆ ಸುಳ್ಳಲ್ಲಿ ಕೂಡ ಹಕ್ಕಿದೆ. ಯಾಕಂದ್ರೆ ನನ್ನ ಗ್ಯಾಸ್ ಏಜೆನ್ಸಿ ನಾನು ಇಲ್ಲೇ ಆರಂಭ ಮಾಡಿದ್ದೆ. ನಿಮಗೆಲ್ಲ ಗ್ಯಾಸ್ ಕೊಟ್ಟದ್ದು ಪ್ರತಿ ಮನೆಯ ಡಾಟಾ ನನ್ನ ಹತ್ರ ಇದೆ, ಯಾರು ಓನರು ಏನು. ಸುಳ್ಯದಲ್ಲಿ ಮುಂದೆ ನಮಗೇನು ಗುರ್ತ ಇಲ್ಲದವರು ಇಲ್ಲ. ಪ್ರತಿ ಮನೆಯವರು Ashok Rai ಅಂತ ಹೇಳಿದ್ರೆ ಪ್ರತಿ ಮನೆಯವರು ಇದ್ದವರು. ಕೆಲವರು ಬೈದಿರ್ಬೋದು ಹಿಂದೆ ಗ್ಯಾಸ್ ಸರಿ ಇಲ್ಲದಿರುವಾಗ, ಆದ್ರೆ ಈಗ ಚೆನ್ನಾಗಿದೆ, ಗ್ಯಾಸ್ ಏನು ತೊಂದರೆ ಏನಿಲ್ಲ. ಅದರಿಂದ ಸರ್ವಿಸ್ ಎಲ್ಲ ಕೊಡ್ತಾ ಇದ್ವಿ. ಅದರಿಂದ ಪರಿಚಯ ಇಲ್ಲದವರು ಯಾರಿಲ್ಲ. ಸುಳ್ಯ ಕೂಡ ನನ್ನ ಊರಿನಷ್ಟೇ ನಾನು ಪ್ರೀತಿ ಮಾಡ್ತೇನೆ.
110 ಕೆವಿ ಮತ್ತು ಅಂಬೇಡ್ಕರ್ ಭವನದಲ್ಲಿ ಕಳೆದ 10 ವರ್ಷದಿಂದ ನೆನೆಗುದಿಗೆ ಬಿದ್ದಿತ್ತು. ನಿಮ್ಮ ಆಡಳಿತ ಬಂದು ಕೂಡ 110 ಈಗ ಸ್ಪೀಡಲ್ಲಿ ಸಿಗ್ತಾ ಇಲ್ಲ. ಆ ಬಗ್ಗೆ ಏನಾದರೂ ಗಮನ ಹರಿಸಿಲ್ಲ?
ನಮ್ಮಲ್ಲಿ ಯಾರಾದರೂ ಅದರ ಬಗ್ಗೆ ಆಸಕ್ತಿ ತೋರಿಸಿದರೆ, ನನ್ನ ಗಮನಕ್ಕೆ ಇಷ್ಟುವರೆಗೆ ಅದು ಬಂದಿಲ್ಲ. ನೀವೇ ಈಗ ಹೇಳಿ ಗೊತ್ತಾಗಿದೆ. ಯಾರಾದರೂ ಅದರ ಬಗ್ಗೆ ನಮ್ಮ ಗಮನವನ್ನು, ಈಗ ಹೊಸ ಅಧ್ಯಕ್ಷರನ್ನು ಮಾಡ್ತೀವಿ, ಅವರ ಮುಖಾಂತರ ಅದನ್ನು ಮಾಡಿ ಒಂದೂವರೆ ವರ್ಷದಲ್ಲಿ ಮಾಡುವಂತ ಕೆಲಸವನ್ನು ಮಾಡ್ತೀವಿ. ಅಂದ್ರೆ ಮೆಸ್ಕಾಮಿನಲ್ಲಿ ಸ್ವಲ್ಪ ನಿಧಾನಗತಿಯಲ್ಲಿ ನಡೀತದೆ. ಯಾವುದೇ ಟೆಂಡರ್ಗಳು ಮಿನಿಮಮ್ 6ರಿಂದ 8 ತಿಂಗಳು ತಗೊಳ್ತದೆ ಮೆಸ್ಕಾಮಲ್ಲಿ. ಸೊ ಅವರ ಟೆಕ್ನಿಕಲ್ ಅದು ಇದೆಲ್ಲ ಮಾಡುವ, ಅದನ್ನು ಕೂಡಲೇ ಮಾಡುವುದು, ಅದರಲ್ಲಿ ಏನಿಲ್ಲ. ಅದರಲ್ಲಿ ಬೇಕಾದಷ್ಟು ದುಡ್ಡಿದೆ, ಇಂಧನ ಇದರಲ್ಲಿ ಬೇಕಾದಷ್ಟು ದುಡ್ಡಿದೆ. ಯಾರಾದರೂ ಅದಕ್ಕೆ ಮುತುವರ್ಜಿ ವಹಿಸಿದ್ರೆ ಖಂಡಿತ ಅದನ್ನು ಮಾಡುವಂತ ಕೆಲಸವನ್ನು ಮಾಡ್ತೀವಿ. ಲ್ಯಾಂಡ್ ಅಕ್ವಿಷನ್ಗೂ ದುಡ್ಡಿದೆ, ಲ್ಯಾಂಡ್ ಅಕ್ವಿಷನ್ಗೆ
ಇಲ್ಲಿ ಪಕ್ಕದಲ್ಲಿ
ಮಾಡುವಂತ ಕೆಲಸವನ್ನು ಮಾಡ್ತೀವಿ. ನಮ್ಮ ಸದಸ್ಯರು ಇದ್ದಾರೆ.
ಅಂಬೇಡ್ಕರ್ ಭವನ ಪಕ್ಕದಲ್ಲಿ 10 ವರ್ಷದಿಂದ ನನಗೆ ಅರ್ಧಕ್ಕೆ ನಿಂತಿದೆ ಅಂಬೇಡ್ಕರ್ ಭವನ. ಚೆನ್ನಾಗಿದೆ, ಆದ್ರೆ ಯಾವುದೇ ಕೆಲಸಗಳು ಆಗ್ತಾ ಇಲ್ಲ, ಅನುದಾನ ಬರ್ತಾ ಇಲ್ಲ.
ನೋಡು, ಅದನ್ನು ಮುಂದಿನ ದಿವಸದಲ್ಲಿ ಕೆಲಸವನ್ನು ಕೈಗೊಳ್ಳುವಂತ ಕೆಲಸವನ್ನು ಮಾಡ್ತೀವಿ.
ಜಿಲ್ಲೆಯ ಹೆಸರು ಬದಲಾವಣೆ ಬಗ್ಗೆ ಒಂದು ಚಿಂತನೆಯ ಚರ್ಚೆ ನಡೀತಾ ಉಂಟು.
ಈಗ ಇಲ್ಲಿ ಭಿನ್ನ ಮತ ಯಾವುದು ಇಲ್ಲ, ಭಿನ್ನ ಅಭಿಪ್ರಾಯ. ನಮಗೆ ಇವತ್ತು ಇಲ್ಲಿ ಕಾರ್ಯಕರ್ತರ ಒಂದು ನೋಡಿದರೆ, ಸಂಖ್ಯೆ ನೋಡಿದರೆ, ಇಲ್ಲಿ ನಿಜವಾಗ್ಲೂ ಯಾವತ್ತೇ ಇಲ್ಲಿ ಕಾಂಗ್ರೆಸ್ MLA ಬರಬೇಕಿತ್ತು, ಶಾಸಕರಾಗಬೇಕಿತ್ತು. ಎಷ್ಟೋ ವರ್ಷದಿಂದ ನಿಮಗೆ ಗೊತ್ತಿರ್ಬೋದು, ಸುಮಾರು 25-30 ವರ್ಷದಿಂದ ಇಲ್ಲಿ BJPಯವರು ಆಡಳಿತ ಮಾಡ್ತಾ ಇದ್ದಾರೆ, BJP ಶಾಸಕರು ಇದ್ದಾರೆ. ಅಭಿವೃದ್ಧಿ ನೋಡಿ, ನೀವು ಸುಳ್ಯದ್ದು ಅಭಿವೃದ್ಧಿ ನೋಡಿ. ನಾನು ಶಾಸಕರ ಬಗ್ಗೆ ಬೇರೆ ಏನು ವಿಚಾರಗಳನ್ನು ಹೇಳುವುದಿಲ್ಲ. ಈಗ ಬಂದ ಶಾಸಕರು ಈ ಬಂದು 2 ವರ್ಷ ಆಗಿದೆ ಅಷ್ಟೆ. ಈ ಹಿಂದೆ ಇದ್ದವರು, BJP ಸರ್ಕಾರ ಇಲ್ಲಿ ಇತ್ತು. ಕನಿಷ್ಠ ಕೊಯಿಲದ ಪಶುವೈದ್ಯಕೀಯ ಶಾಲೆಯನ್ನು ಕೂಡ, ಕಾಲೇಜನ್ನು ಕೂಡ ಆರಂಭ ಮಾಡಲಿಕ್ಕೆ ಅವ್ರಿಗೆ ಆಗಲಿಲ್ಲ. ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ಇರುವಾಗ 100 ಕೋಟಿ ರೂಪಾಯಿ ಕೊಟ್ಟಿತ್ತು. ಆನಂತರ ಒಂದು 25-30 ಕೋಟಿ ರೂಪಾಯಿ ಇದ್ರೆ ಈ ಹಿಂದೆ ಅದನ್ನು ಆರಂಭ ಮಾಡ್ಬೋದಿತ್ತು, ಅದು ಕೂಡ ಮಾಡಲಿಲ್ಲ. ನಾವು ಇಲ್ಲಿ ಪಕ್ಷದ ಗೊಂದಲಗಳು ಏನಂಥದ್ದೇನು ದೊಡ್ಡ ಗೊಂದಲಗಳಲ್ಲ. ಅಧ್ಯಕ್ಷರ ಆಯ್ಕೆ ಮಾಡುವಾಗ ಜನರ ಅಭಿಪ್ರಾಯ ಬೇರೆ ಬೇರೆ ಇರ್ತದೆ. ಅದನ್ನು 2-3 ದಿವಸದಲ್ಲಿ ಸರಿ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಯಾರು ಆಕಾಂಕ್ಷಿಗಳಿದ್ದಾರೆ ಅವ್ರ ಹತ್ರನೂ ಕೂಡ ನಾವು ಮಾತಾಡಿದ್ದೀವಿ, ಅವರು ಕೂಡ ಒಪ್ಪಿಗೆಯನ್ನು ಸಮ್ಮತಿಯನ್ನು ಕೊಟ್ಟಿದ್ದಾರೆ. ನಮ್ದು ಏನು ತೊಂದರೆ ಇಲ್ಲ, ಪಕ್ಷ ಏನು ಕೊಡ್ತದೆ, ನಾವು ಆಕಾಂಕ್ಷಿಗಳವರು, ಆದರೆ ಪಕ್ಷ ಏನು ಹೇಳ್ತದೆ ಅದಕ್ಕೆ ನಾವು ಬದ್ಧರಿದ್ದೇವೆ. ಅವರಿಗೂ ಕೂಡ ಸ್ಥಾನಮಾನವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಒಳ್ಳೆ ರೀತಿಯಲ್ಲಿ ನೀವು ಮುಂದಿನ ದಿವಸಗಳಲ್ಲಿ ನೋಡಿ, ಮುಂಬರುವ ಚುನಾವಣೆಯಲ್ಲಿ ಇಲ್ಲಿ ಕೂಡ ಜನರಿಗೆ ಸಾಕಾಗಿದೆ, ಒಂದೇ ಪಕ್ಷಕ್ಕೆ ಬದಲಾವಣೆ ಬೇಕು ಅನ್ನೋ ದೃಷ್ಟಿಕೋನ ಜನರಲ್ಲಿ ಇದೆ. ಮುಂದಿನ ಚುನಾವಣೆಯಲ್ಲಿ ಅದಕ್ಕೆ ಜನ ಮತ ಕೊಟ್ಟು ಅದನ್ನು ಸರಿ ಮಾಡುವಂಥ ಕೆಲಸವನ್ನು ಮಾಡ್ತಾರೆ.
ಸುಳ್ಯ ಕ್ಷೇತ್ರಕ್ಕೆ ಅಭಿವೃದ್ಧಿ, ಸುಳ್ಯ ಕ್ಷೇತ್ರಕ್ಕೆ ಅಭಿವೃದ್ಧಿಗೆ ಅನುದಾನ ಬರ್ತಾ ಇಲ್ಲ ಅಂತ ಗೊತ್ತು.
ಇಲ್ಲಿ ಬಿಜೆಪಿಯವರು ಶಾಸಕರು ಅದೇ ಪುತ್ತೂರಿಗೆ ಬರ್ತಾ ಇದೆ, ಯಾವ ಅಲ್ಲಿ ಕೂಡ ಬರ್ತಾ ಇಲ್ಲ.
ನೋಡಿ, 2 ವರ್ಷದಲ್ಲಿ 2006 ಕೋಟಿ ರೂಪಾಯಿ ಬರೀ ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದೆ. 2006 ಕೋಟಿ ರೂಪಾಯಿ. ಅದರಲ್ಲೂ ಕುಡಿಯುವ ನೀರಿಗೆ 1004 ಕೋಟಿ ರೂಪಾಯಿ ಬಂದಿದೆ. ನಿಮ್ಮ ಸುಳ್ಯ ಗ್ರಾಮದ್ದು 38 ಗ್ರಾಮಗಳನ್ನು ತಗೊಂಡಿದ್ದೀವಿ. ಅದರಲ್ಲಿ ಸುಮಾರು 400 ಕೋಟಿ ರೂಪಾಯಿ ಆ ಕುಡಿಯುವ ನೀರಿನ ಡ್ರಿಂಕಿಂಗ್ ವಾಟರ್ ನಮ್ಮ ಇಲ್ಲಿಂದ ಬಂಟ್ವಾಳದಿಂದ ಹರಿದ ನೀರು ವಿಟ್ಲಕ್ಕೆ ಹೋಗ್ಬಿಟ್ಟು ಈ ಕಡೆ ಎಲ್ಲ ಬಂದು ಸುಬ್ರಹ್ಮಣ್ಯ, ಬೆಳ್ಳಾರೆ, ಬಾಕಿದೆಲ್ಲ ಗುತ್ತಿಕಾರವರೆಗೆ ಹೋಗ್ತದೆ. ಇದು ದುಡ್ಡಲ್ವಾ? ಅನುದಾನಗಳನ್ನು ತರ್ಲಿಕ್ಕೆ ಗೊತ್ತಿರಬೇಕು. ಅದು ಸಿಗುದಿಲ್ಲ, ಇದು ಸಿಗುದಿಲ್ಲ, ಇನ್ನೊಂದಂತ ಹೇಳೋದು ತಪ್ಪು. ಸರ್ಕಾರ ಎಲ್ಲ ಕಡೆ ಗ್ಯಾರಂಟಿಗಳನ್ನು ಕೊಟ್ಟಿದೆ, ಅನುದಾನಗಳನ್ನು ಕೊಟ್ಟಿದೆ. ಪುತ್ತೂರಿಗೆ ಮೆಡಿಕಲ್ ಕಾಲೇಜ್ ಕೊಡ್ಲಿಲ್ವಾ? ಹೇಳಿ, ಕೊಡ್ಲಿಲ್ವಾ? ಪಶುವೈದ್ಯಕೀಯ ಕಾಲೇಜಿಗೆ 49 ಕೋಟಿ ರೂಪಾಯಿ ನಾವು ಕೊಡ್ಲಿಲ್ವಾ? KMFಗೆ ಜಾಗ ಕೊಡ್ಲಿಲ್ವಾ? ಒಳ್ಳೆ ಗ್ರೌಂಡ್ ಮಾಡಲಿಕ್ಕೆ 32 ಕೋಟಿ ರೂಪಾಯಿ ಕೊಡ್ಲಿಲ್ವಾ? ಆಯುರ್ವೇದಿಕ್ ಕಾಲೇಜು ಪ್ರಸ್ತಾವನೆಯನ್ನು ಕೂಡ ಕೊಟ್ಟಿದ್ದೀವಿ ನಾವು. ದುಡ್ಡು ಬರುವುದು ಅದರಷ್ಟಕ್ಕೆ ನಡ್ಕೊಂಡು ಬರುವುದಿಲ್ಲ ಯಾವುದು. ಪ್ರಯತ್ನಗಳು ಬೇಕು. ಕಲಿಬೇಕಿದ್ರು ಪ್ರಯತ್ನ ಬೇಕಲ್ಲ. ಆ ರೀತಿ ಮಾಡಿದರೆ ಇವತ್ತು ಕೂಡ ಕಾಂಗ್ರೆಸ್ ಸರ್ಕಾರ BJP Congress ಅಂತ ಮಾಡಿಲ್ಲ. ಸಿದ್ದರಾಮಯ್ಯನವರು ಈಗ ಎಲ್ಲ MLAಗಳಿಗೆ 50-50 ಕೋಟಿ ರೂಪಾಯಿಗಳನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರು BJP ಅವರಿಗೆ ಕೊಡುವುದಿಲ್ಲ ಅಂತ ಹೇಳಿದ್ದಾರೆ? ಹೇಳಿಲ್ಲ. ಸಮತೋಲನ ಮಾಡಬೇಕು ಎಲ್ಲ ಕಡೆ. ನಾವು ಅಲ್ಲಿ BJP Congress ಅಂತ ನೋಡಿದರೆ ಜನಸಾಮಾನ್ಯರಿಗೆ ಕಷ್ಟ ಆಗ್ತದೆ. ನಾವು ಎಲ್ರಿಗೂ 50-50 ಕೋಟಿ ಕೊಡಬೇಕು ಅನ್ನೋ ವಿಚಾರವನ್ನು ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. BJP ಅವರು ಹೇಳ್ತಾ ಇದ್ರ? ಖಂಡಿತ ಹೇಳ್ತಾ ಇದ್ರ. ಅವರಿಗೆ 10 ಕೋಟಿ, ನಮಗೆ 50 ಕೋಟಿ ಅಂತ ಹೇಳ್ತಾ ಇದ್ರು. ನಮ್ದು ಆ ಥರ ಇಲ್ಲ. ಎಲ್ಲದೂ ಕೂಡ ಗ್ಯಾರಂಟಿ ಪಡ್ಕೊಂಡವ್ರು ಯಾರು? BJP ಅವರು ನಂಬರ್ 1 ಅಲ್ಲಿದ್ದಾರೆ. ಇಲ್ಲಿ ನಮ್ಮ ಹತ್ರ 2000 ರೂಪಾಯಿ ತಗೊಳ್ತಾರೆ, ಅಲ್ಲಿ ಹೋಗಿ ಪ್ರೊಟೆಸ್ಟ್ ಮಾಡುವವರು ಅವ್ರಿಗೆ, ಫಸ್ಟ್ಗೆ ಪ್ರೊಟೆಸ್ಟ್ ಮಾಡುವವರು ಅವರು. ಅದರಿಂದ ಅನುದಾನ ಕಡಿಮೆ ಆಗಲಿಲ್ಲ. ಈಗ 2 ವರ್ಷ ಆಯಿತು. BJP ಸರ್ಕಾರ ಹೋಗುವಾಗ ಸುಮಾರು 1,15,000 ಕೋಟಿಯಷ್ಟು ಬಿಲ್ಲುಗಳನ್ನು ಪೆಂಡಿಂಗ್ ಇಟ್ಟು ಹೋಗಿದ್ದಾರೆ. ಅದನ್ನು ಭರಿಸುವಂಥ ಕೆಲಸಗಳು ಈಗ ಆಗಿದೆ. ಮುಂದಿನ 3 ವರ್ಷದಲ್ಲಿ ಭರ್ಜರಿ ಹೊಡೆತಗಳು ಎಲ್ಲ ಸಿಕ್ಸರ್ ಬರ್ತದೆ, ನೋಡ್ಕೊಳ್ಳಿ ನೀವು. ಮುಂದಿನ 20 ವರ್ಷಕ್ಕೆ ನಾವೇ ಅಧಿಕಾರಕ್ಕೆ.
ಸರ್, ನಿನ್ನೆ ಪುತ್ತೂರು ನಡೆದಂತ ಪ್ರತಿಭಟನೆ ತಮ್ಮನ್ನ ಏಕವಚನ.
ನೋಡಿ, ಈ ಹಿಂದೆ KSRTCಯಲ್ಲಿ ಕಂಡಕ್ಟರ್ ಕಮ್ ಡ್ರೈವರ್ಗಳು ಕಡಿಮೆ ಇತ್ತು. ನಮ್ಮ ಸರ್ಕಾರ ಆಡಳಿತ ಇಲ್ಲಿ ಸ್ಟಾರ್ಟ್ ಆದ ನಂತರ, ಅಧಿಕಾರಕ್ಕೆ ಬಂದ ನಂತರ ಸುಮಾರು 3900 ಕಂಡಕ್ಟರ್ ಕಮ್ ಡ್ರೈವರ್ಗಳನ್ನು ನೇಮಕ ಮಾಡುವಂಥದ್ದಾಗಿದೆ. ಇಲ್ಲಿ ಏನಾಗ್ತದೆ ಅಂತ, ಈ ಭಾಗದವರು ಈ ಕೆಲಸಕ್ಕೆ ಬರುವವರು ಕಡಿಮೆ, ನಾರ್ತ್ ಕರ್ನಾಟಕದಿಂದ ಬರ್ತಾರೆ, ಮತ್ತೆ ಟ್ರಾನ್ಸ್ಫರ್ ತಗೊಂಡು ಹೋಗ್ತಾರೆ. ಈಗ ನಮ್ಮ ಸರ್ಕಾರ ಬಂದ ನಂತರ ಈಗ ಕಂಡಕ್ಟರ್ ಕಮ್ ಡ್ರೈವರ್ಗಳನ್ನು ನೇಮಕ ಮಾಡುವಂಥದ್ದಾಗಿದೆ. ಬಸ್ಸುಗಳ ಯಾವುದೇ ತೊಂದರೆಗಳಿಲ್ಲ. ನಿಮಗೆ ಎಲ್ಲಿಗೆ ಬಸ್ ಬೇಕು, ಮುಂದಿನ 15-20 ದಿವಸದಲ್ಲಿ ನೀವು ಮನವಿ ಕೊಟ್ಟರೆ ಬಸ್ಸನ್ನು ಕಳಿಸಿಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಪುತ್ತೂರಿನಿಂದ ಹೊಸದಾಗಿ ಮಂಗಳೂರಿಗೆ ಪುತ್ತೂರು ಎಕ್ಸ್ಪ್ರೆಸ್ ಅಂತ ಬಸ್ಸನ್ನು ಕೂಡ ಬಿಡುವಂಥ ಕೆಲಸವನ್ನು ಮಾಡ್ತೇವೆ. 50 ನಿಮಿಷಕ್ಕೆ ಮಂಗಳೂರಿಗೆ ಹೋಗ್ತದೆ. ಪುನಃ ಸುಮಾರು 12ರಿಂದ 15 ಟ್ರಿಪ್ಗಳು ಇದು ಹೋಗ್ತದೆ. ನಿಮಗೆ ಯಾವುದೇ ತೊಂದರೆಗಳಿಲ್ಲದೆ ಈಗ ಸುಮಾರು 384 ಜನ ಕಂಡಕ್ಟರ್ ಕಮ್ ಡ್ರೈವರ್ ನಮ್ಮ ಡಿವಿಷನ್ಗೆ ಬಂದಿದ್ದಾರೆ. ಎಲ್ಲಿ ಅವಶ್ಯಕತೆ ಇದೆ ಅಂತ ಹೇಳಿ ಮುಂದಿನ ದಿವಸದಲ್ಲಿ ಕೊಡುವಂತ ಕೆಲಸವನ್ನು ಮಾಡ್ತೀವಿ.
ಈ ಅಮೃತ ಮತ್ತು
ಇದರ ಬಗ್ಗೆ ಗಮನವನ್ನು ಮಾಧ್ಯಮದವರು ಸೆಳೆದಿದ್ದಾರೆ, ಸಾರ್ವಜನಿಕರು ನಮ್ಮ ಗಮನಕ್ಕೆ ತಂದಿದ್ದಾರೆ. ಅಧಿಕಾರಿ ಮಟ್ಟದಲ್ಲಿ ಅಸಿಸ್ಟೆಂಟ್ ಕಮಿಷನರು ನಾವೆಲ್ಲ ಸೇರಿ ಆ ಕಾಂಟ್ರಾಕ್ಟರ್ ಅನ್ನು ಕರೆದು, ಇಂಜಿನಿಯರ್ ಅನ್ನು ಕರೆದು ಮೀಟಿಂಗ್ ಮಾಡುವಂತ ಕೆಲಸವನ್ನು ಮಾಡಿದ್ದೇವೆ. ಹೌದು, ಕೆಲವು ಕಡೆ ಅವರು ಮಳೆ ಮೊದಲು ಮಾಡುವಂಥದ್ದು ಸ್ವಲ್ಪ ಗುಂಡಿ ಎಲ್ಲ ಆಗಿದೆ ಅಂತ ಅವರಿಗೆ ಅದನ್ನು ಅದೇ ತರ ಕಾಂಪ್ಯಾಕ್ಟ್ ಮಾಡಿ ಮುಚ್ಚಬೇಕು ಅಂತ ಅವರ ಕಾಂಟ್ರಾಕ್ಟ್ ಅಲ್ಲಿ ಇದೆ, ಅದನ್ನು ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಮತ್ತೆ ಅಭಿವೃದ್ಧಿ ಕೆಲಸ ಮಾಡುವಾಗ ಸ್ವಲ್ಪ ಚಿಕ್ಕ ಪುಟ್ಟ ತೊಂದರೆಗಳಾಗ್ತದೆ. ಮುಂದಿನ ದಿವಸಗಳಲ್ಲಿ ಇಷ್ಟುವರೆಗೆ ಕೊಡಲಿಲ್ಲ drinking water, filter drinking water ಅದನ್ನು ಕೊಡುವಂತ ನಮ್ಮ ಸರ್ಕಾರ ಮಾಡಿದೆ. ಸ್ವಲ್ಪ ತೊಂದರೆಗಳಾಗ್ತದೆ, ಅದನ್ನು ಸರಿಪಡಿಸುವಂತ ಕೆಲಸವನ್ನು ಮಾಡ್ತೀವಿ.
ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ಎದುರಿಸಬಹುದು, ದೊಡ್ಡ ದೊಡ್ಡ ಹೊಂಡಗಳನ್ನು.
ಅದನ್ನು ಕೂಡಲೇ ನೀವು ಅಂತದ್ದು ನಮ್ಮ ಗಮನಕ್ಕೆ ಬಂದಿದೆ, ಅದನ್ನು ಕೂಡಲೇ ಸರಿಪಡಿಸುವಂತ ಕೆಲಸವನ್ನು ಮಾಡ್ತೀವಿ. ಅವರ ಫುಲ್ ಟೀಮ್ ಇಲ್ಲೇ ಇದೆ. ನೀವು ಅಂತ ದೊಡ್ಡ ಸಮಸ್ಯೆಗಳೆಲ್ಲ ಅದು ತಿಳಿಸಿದ್ರೆ ಖಂಡಿತ ನಾವು ಅದಕ್ಕೆ ವೈಯಕ್ತಿಕ ನೆಲೆಯಲ್ಲಿ ಅದಕ್ಕೆ ಸ್ಪಂದನೆ ಕೊಡುವಂತ ಕೆಲಸವನ್ನು ಮಾಡ್ತೇವೆ. ನಾವು ನೀವು ತಿಳಿಸಿದ 24 ಗಂಟೆ ಒಳಗೆ ಅದನ್ನು ಮುಚ್ಚಿಸುವ ಕೆಲಸವನ್ನು ಮಾಡ್ತೇವೆ.
ಸುಳ್ಯ ನಗರದ ತುಂಬಾ ಕಡೆ ಸಮಸ್ಯೆ ಆಗಿದೆ.
ನೀವು ಅಂತ ವಿಚಾರಗಳನ್ನು ಹೇಳಿದ್ರೆ 24 ಗಂಟೆಯಲ್ಲಿ ಮುಚ್ಚಿಸುವ.
ಮಾಣಿ ಸಂಪಾಜೆ ಹೆದ್ದಾರಿ ಯಾವ?
ಮಾಣಿ ಸಂಪಾಜೆ ರಸ್ತೆಯನ್ನು
DPR.
ನಾವು 4 ಲೈನ್ ರಸ್ತೆಯನ್ನಾಗಿ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಗಳಾಗಿದೆ. ನಾನು ಶಾಸಕನಾಗಿ ಬಂದ ಕೂಡಲೇ ಅಧಿಕಾರಿಗಳ NH ಅಧಿಕಾರಿಗಳ ಹತ್ರ, ನ್ಯಾಷನಲ್ ಹೈವೇ ಅಧಿಕಾರಿಗಳ ಹತ್ರ ಮಾತಾಡಿ ಆನ್ಯುವಲ್ ಪ್ಲಾನಿಗೆ ಸೇರಬೇಕು. ಸೀದಾ ನ್ಯಾಷನಲ್ ಹೈವೇ ಆಗುದಿಲ್ಲ, ಎಷ್ಟು ವೆಹಿಕಲ್ ಹೋಗ್ತದೆ ಅದರ ಆನ್ಯುವಲ್ ಪ್ಲಾನಿಗೆ ಸೇರಬೇಕು. ಅದನ್ನು ಸೇರಿಸುವಂತಹ ಕೆಲಸವನ್ನು ಮಾಡಿದೆ. ಆನಂತರ ನಮ್ಮ ಸಂಸದರು ಕೂಡ ಅವರಿಗೂ ಕೂಡ ಎಲ್ಲ ಅದನ್ನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನೋಡಿ, ಅಭಿವೃದ್ಧಿಯಲ್ಲಿ ರಾಜಕೀಯ ಇಲ್ಲ, ಬಾಕಿದ್ರಲ್ಲೆಲ್ಲ ರಾಜಕೀಯ ಮಾಡ, ಅದಕ್ಕೆ ಅವರು ಒಪ್ಪಿಕೊಂಡಿದ್ದಾರೆ, ಅವರು ಕೂಡ ಮಾತಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಆ ಮುಖಾಂತರ ನ್ಯಾಷನಲ್ ಹೈವೇ ಅವರು ಟೆಂಡರ್ ಕರೆದಿದ್ರು DPR ಮಾಡಲಿಕ್ಕೆ. ಆದ್ರೆ ನ್ಯಾಷನಲ್ ಹೈವೇ ಡಿಪಾರ್ಟ್ಮೆಂಟ್ ಇಂದ ಅದಕ್ಕೆ DPR ಮಾಡಲಿಕ್ಕೆ ಸುಮಾರು 4 ಕೋಟಿ ರೂಪಾಯಿಗಳ ದುಡ್ಡು ಬೇಕಿತ್ತು, ಅವರು ರಿಲೀಸ್ ಮಾಡಲಿಲ್ಲ, 6 ತಿಂಗಳಾಯ್ತು. ಆನಂತರ ಲಾಸ್ಟ್ ಟೈಮ್ ನಮ್ಮ ಏನು PWD ಮಿನಿಸ್ಟ್ರಿಯಲ್ಲಿ ಬಂದಿರುವಾಗ ನಾವು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿವಿ, ಕೇಂದ್ರ ಸರ್ಕಾರದ ದುಡ್ಡು ಬರುವಾಗ ತಡ ಆಗ್ತದೆ, ಇಲ್ಲಿ DPR ಮಾಡಬೇಕು, ಅದಕ್ಕಾಗಿ ರಾಜ್ಯ ಸರ್ಕಾರದಿಂದ ದುಡ್ಡು ಕೊಡಿ ಅಂತ ಕೇಳಿದಾಗ ಸುಮಾರು 3 ಕೋಟಿ 19 ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಆ ಮುಖಾಂತರ ಪ್ರಿಲಿಮಿನರಿ DPR ಆಗಿದೆ. ಫೈನಲ್ DPR ನಿಮ್ಮನ್ನೆಲ್ಲ ಕರೆದು, ಸಾರ್ವಜನಿಕರನ್ನು ಕರೆದು ಸಾಧಕ ಬಾಧಕವನ್ನು ನೋಡಿ ಮುಂದಿನ 2 ತಿಂಗಳೊಳಗೆ ಫೈನಲ್ DPR ಆಗ್ತದೆ. ಆನಂತರ ಟೆಂಡರ್ ಪ್ರೊಸೆಸಿಂಗ್ ಹೋಗ್ತದೆ, ಲ್ಯಾಂಡ್ ಅಕ್ವಿಸಿಷನ್ ಹೋಗ್ತದೆ. ಮುಂದಿನ 3 ವರ್ಷದಲ್ಲಿ ನಿಮಗೆ ಪುತ್ತೂರಿನಿಂದ, ಮಾಣಿಯಿಂದ ಸುಳ್ಯಕ್ಕೆ 40 ನಿಮಿಷದಲ್ಲಿ ಬರ್ಬೋದು.
ಇತ್ತೀಚೆಗೆ ಆಸಕ್ತಿ.
ನಮ್ಮ ಗಮನಕ್ಕೆ ಬಂದಿದೆ. ನೋಡಿ, ಪ್ರಾಣಿಗಳಿಗೆ ಬಾಯಿ ಬರುವುದಿಲ್ಲ, ಬುದ್ಧಿ ಸ್ವಲ್ಪ ಕಡಿಮೆ. ಪ್ರಾಣಿಗಳನ್ನು ಬರಬೇಡಪ್ಪ ಅಂತ ಹೇಳಿದ್ರೆ ಬರ್ಲಿಕ್ಕೆ ಆಗಲ್ಲ. ಅದಕ್ಕೆ ಆಹಾರ ಕಡಿಮೆ ಆಗಿದೆ, ಕಾಡಿನಲ್ಲಿ ಆಹಾರ ಇಲ್ಲ, ನೀರಿಲ್ಲ, ಇದಕ್ಕಾಗಿ ಅದು ನಗರಕ್ಕೆ ಬರುವಂಥದ್ದು ಸಹಜ ಆಗಿದೆ. ಅದಕ್ಕೆ ಈಗ ಸೋಲಾರ್ ಬ್ಯಾರಿಕೇಡ್ ಅನ್ನು ಹಾಕುವಂತ ಕೆಲಸವನ್ನು ಮಾಡ್ತಾ ಇದ್ವಿ. ಈ ಕಡೆನೂ ಸುಮಾರು 6 ಕಿಲೋಮೀಟರ್ ಸೋಲಾರ್ ಬ್ಯಾರಿಕೇಡ್ ಆಗಿದೆ. ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ 4 ಕಿಲೋಮೀಟರ್ ಸೋಲಾರ್ ಬ್ಯಾರಿಕೇಡ್ ಆಗಿದೆ. ಒಂದೇ ಸಲ ಆನೆಯನ್ನು ತಡೆಗಟ್ಟಲಿಕ್ಕೆಲ್ಲ ಆಗುದಿಲ್ಲ. ಹೌದು, ಆನೆ ಪರಿಹಾರ ಡ್ಯಾಮೇಜ್ ಮಾಡಿದ್ರೆ ಅದಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಅದಕ್ಕೇನು ಕೊಡಬೇಕಾ ಪರಿಹಾರ ಅದನ್ನು ಕೊಡುವಂಥ ಕೆಲಸಗಳು ಆಗಿದೆ. ಆದಷ್ಟು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲರ್ಟ್ ಮಾಡುವ ಮುಖಾಂತರ ಆನೆಯನ್ನು ವಾಪಸ್ಸು ಫಾರೆಸ್ಟಿಗೆ ಕಳಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದನ್ನು ಹಂತ ಹಂತವಾಗಿ ಸೋಲಾರ್ ಬ್ಯಾರಿಕೇಡ್ ಹಾಕುವ ಮುಖಾಂತರ ಅದಕ್ಕೆ ಕಡಿವಾಣ ಹಾಕುವಂಥ ಕೆಲಸವನ್ನು ಮಾಡ್ತೇವೆ. ಸಾರ್ವಜನಿಕರ ಎಲ್ಲರ ಅಭಿಪ್ರಾಯಗಳನ್ನು ತಿಳ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾರೆ. ಈ ಹಿಂದೆ ದಕ್ಷಿಣ ಕನ್ನಡ ಜಿಲ್ಲಾ ಅಂತ ಇತ್ತು, ಕೆಲವರು ಕುಡ್ಲ ಅಂತ ಕೇಳ್ತಾರೆ, ಕೆಲವರು ಮಂಗಳೂರು ಬೇಕು ಅಂತ ಹೇಳ್ತಾರೆ. ಆದರೆ ವಿಶ್ವವ್ಯಾಪ್ತಿಯಲ್ಲಿ ಮಂಗಳೂರು ಅಂತ ಇದೆ. ನೀವೀಗ ಬೇರೆ ದೇಶಗಳಿಗೆಲ್ಲ ಹೋದರೆ ದಕ್ಷಿಣ ಕನ್ನಡ ಅಂತ ನಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ಇದೆ. ಆದರೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನೋಡಿದರೆ ಮಂಗಳೂರು ಅಂತ ಇದೆ. ನಮಗೆ ಅದೇ ಆಗಬೇಕು ಇದೇ ಆಗಬೇಕು ಅಂತ ಏನಿಲ್ಲ. ಮತ್ತೆ ಅದನ್ನು ಯಾವುದೇ ಒಂದು ಪಕ್ಷದವರು, ಯಾವುದೇ ಒಂದು ಸಂಘಟನೆಯವರು ನಾವು ಮಾಡಿದ್ದೇವೆ ಅಂತ ತಿಳ್ಕೊಳ್ಳುವಂತಹ ಜವಾಬ್ದಾರಿಗೆ ಹೋದರೆ ಇದು ಬೇರೆ ರೂಪರೇಖೆಗಳಿಗೆ ಹೋಗ್ತದೆ. ಇದಕ್ಕೆಲ್ಲ ಸಾರ್ವಜನಿಕರ ಅಭಿಪ್ರಾಯವನ್ನು ತೆಗೆದುಕೊಂಡು ಇದನ್ನು ಮಾಡಬೇಕಿದೆ. ಯಾವುದೇ ಫಸ್ಟ್ ಪ್ರಿಫರೆನ್ಸ್ ಸಾರ್ವಜನಿಕರ ಅಭಿಪ್ರಾಯ ಹೇಗಿದೆ ಅದರ ಪ್ರಕಾರ ಮಾಡುವಂಥದ್ದು. ಮಂಗಳೂರು ಕೂಡ ಒಳ್ಳೆಯ ಒಂದು ಹೆಸರು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಸಾರ್ವಜನಿಕರು ಯಾವ ಹೆಸರನ್ನು ಅವರ ಅಭಿಪ್ರಾಯವನ್ನು ತಿಳಿಸ್ತಾರೆ, ಅದಕ್ಕೆ ನಮ್ಮ ಒಮ್ಮತ ಇದೆ.